ನಮಸ್ಕಾರ, ಅನ್ನದಾತ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಇತ್ತೀಚಿನ ದಿನಗಳಲ್ಲಿ ರೈತರು ಕೇವಲ ಒಂದೇ ಬೆಳೆಯನ್ನ ಬೆಳೆದು ಸರಿಯಾದ ಬೆಲೆ ಸಿಗದೆ ನಷ್ಟ ಅನುಭವಿಸುತ್ತಿದ್ದಾರೆ. ಅದರಲ್ಲೂ Polyhouseನಲ್ಲಿ ಬೆಳೆಯನ್ನ ಬೆಳೆಯೋ ರೈತರು ಸರಿಯಾದ ಮಾಹಿತಿ ಸಿಗದೆ ಕಡಿಮೆ ಇಳುವರಿಯನ್ನ ಪಡಿತಾ ಇದ್ದಾರೆ. ಆದ್ರೆ ಇಲ್ಲೊಬ್ರು ಒಂದೇ Polyhouseನಲ್ಲಿ ಹೇಗೆಲ್ಲ ವಿವಿಧ ಬೆಳೆಗಳನ್ನ ಬೆಳೆದು ಆದಾಯ ಗಳಿಸಬಹುದು ಅನ್ನೋದನ್ನ ಪ್ರಾಯೋಗಿಕವಾಗಿ ತೋರಿಸ್ಕೊಟ್ಟಿದ್ದಾರೆ. Polyhouse ಅಂದ್ರೆ ಕೇವಲ ಒಂದೇ ಒಂದು ಬೆಳೆಯೋಕೆ ಅಂತ ಹಲವಾರು ರೈತರು ಭಾವಿಸಿದ್ದಾರೆ. ಆದ್ರೆ ಇಲ್ಲೊಬ್ಬ ಯುವ ವಿಜ್ಞಾನಿ ಕೇವಲ ಒಂದೇ Polyhouseನಲ್ಲಿ ಸಮಗ್ರ ಕೃಷಿಯ ಅಡಿಯಲ್ಲಿ ಹಲವಾರು ಬೆಳೆಗಳನ್ನ ಬೆಳೆದು ಯಶಸ್ವಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಬೆಳೆಗಳಿಗೆ ಯಾವುದೇ ರೋಗ ಬಾರದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಅನುಸರಿಸಿ ಯಶಸ್ವಿಯಾಗಿದ್ದಾರೆ. ಹಳದಿ, ಕೆಂಪು, ಹಸಿರು ಕ್ಯಾಪ್ಸಿಕಂಗೆ ವಿದೇಶದಲ್ಲೂ ಅಧಿಕ ಬೇಡಿಕೆ ಇದೆ. ಅಷ್ಟೇ ಅಲ್ಲ, ವಿದೇಶಿ ತಳಿಯ ಸೌತೆಕಾಯಿ, ಚೆಂಡು ಹೂವನ್ನು ಕೂಡ ಒಂದೇ Polyhouseನಲ್ಲಿ ಬೆಳೆದು ಯಶಸ್ವಿಯಾಗಿದ್ದಾರೆ. ಕಾಯಿ ಬಂದಾಗ ಗಿಡಗಳು ಬಾಗಿ ನೆಲ ಕಚ್ಚಿ ಕೊಳೆತು ಹೋಗುತ್ತವೆ. ಅದಕ್ಕಾಗಿಯೇ ಇವರು ಗಿಡಕ್ಕೆ ದಾರ ಕಟ್ಟಿ ಕಾಯಿ ಹಾಳಾಗದಂತೆ ನೋಡಿಕೊಂಡಿದ್ದಾರೆ. ಇನ್ನು ಈ Polyhouseಗೆ ಇಸ್ರೇಲ್ ಮಾದರಿಯ ಹನಿ ನೀರಾವರಿಯನ್ನ ಅಳವಡಿಸಿಕೊಂಡಿದ್ದು, ಡ್ರಿಪ್ ಮೂಲಕ ಗಿಡಗಳಿಗೆ ನೀರನ್ನ ಒದಗಿಸಲಾಗ್ತಿದೆ. ಅಷ್ಟೇ ಅಲ್ಲ, ಈ Polyhouse ಸಂಪೂರ್ಣ ಮಳೆ ನೀರು ಕೊಯ್ಲು ಪದ್ಧತಿಯಿಂದ ಕೂಡಿದ್ದು, ಮಳೆ ನೀರು ಗುಂಡಿಯಲ್ಲಿ ಶೇಖರಣೆಯಾಗುವ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಆಧುನಿಕ ಕೃಷಿ ಪದ್ಧತಿಯಿಂದ ರೈತರು ಹೇಗೆಲ್ಲ ಲಾಭ ಗಳಿಸಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ vinod godi.
ನನ್ನ ಹೆಸರು ವಿನೋದ್ ಅಂತ. ನಾನು ಕೃಷಿ ವಿಶ್ವವಿದ್ಯಾಲಯದಲ್ಲಿ PhD ಪದವಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ಕೃಷಿ ಮೇಳದಲ್ಲಿ ರೈತರಿಗೆ ವಿವಿಧ ತರಕಾರಿ ಬೆಳೆಗಳ ಪ್ರಾತ್ಯಕ್ಷಿತೆ ತೋರಿಸಲು ಹಸಿರು ಮನೆಯಲ್ಲಿ ಯಾವ್ಯಾವ ತರಕಾರಿಗಳನ್ನು ಬೆಳಿಬೋದು ಅಂತ ನಾವು ಇಲ್ಲಿ ಡೆಮಾನ್ಸ್ಟ್ರೇಷನ್ ಮಾಡಿದ್ವಿ. ಇಲ್ಲಿ ನಾವು ಇದು 600 ಸ್ಕ್ವೇರ್ ಮೀಟರ್ ಒಂದು Polyhouse ಕನ್ಸ್ಟ್ರಕ್ಟ್ ಮಾಡಿದ್ವಿ. ಒಂದು ಸ್ಕ್ವೇರ್ ಮೀಟರ್ Polyhouse ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ 800 ರೂಪಾಯಿ ಅಂತ ಕಾಸ್ಟ್ ಆಗುತ್ತೆ. ಈ 600 ಸ್ಕ್ವೇರ್ ಮೀಟರ್ Polyhouse ಮಾಡಲು ನಮಗೆ 4,80,000 ಕಾಸ್ಟ್ ಮೇಲೆ ನಾವು ಈ Polyhouse ಕನ್ಸ್ಟ್ರಕ್ಷನ್ ಮಾಡಿದ್ವಿ. ಇದರಲ್ಲಿ ನಾಲ್ಕು ಬೆಳೆಗಳನ್ನು ನಾವು ಇಲ್ಲಿ ಡೆಮಾನ್ಸ್ಟ್ರೇಷನ್ ಮಾಡಿದ್ವಿ. ಅಂದರೆ ಇದರಿಂದ ರೈತರಿಗೆ ಏನಂದರೆ ಒಂದೇ Polyhouse ನಾವು 2ರಿಂದ 3 ತರಕಾರಿ ಬೆಳೆಯೋದ್ರಿಂದ ಇಲ್ಲಿ ಮಾರ್ಕೆಟ್ ಫ್ಲಕ್ಚುಯೇಷನ್ ಒಂದು ತರಕಾರಿಯಲ್ಲಿ ರೇಟ್ ಕಡಿಮೆ ಆದರೆ ಇನ್ನೊಂದು ತರಕಾರಿಯಲ್ಲಿ ಅವರಿಗೆ ಅದರ ರೇಟ್ ಬರೋ ಥರ ನಾವು ಬೇರೆ ಬೇರೆ ತರಕಾರಿ ಬೆಳೆದು ಅವರಿಗೆ ರೈತರಿಗೆ ಯಾವುದೇ ಥರಲಾದ ಲಾಭ ಬೆಳೆಯೋ ಸಲುವಾಗಿ ಈ ಥರ 4 ಕ್ರಾಪ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಇದು ಕ್ಯಾಪ್ಸಿಕಮ್ ಅಂತ, ಇದು ಇಂದಿರಾ ವೆರೈಟಿ ಕ್ಯಾಪ್ಸಿಕಮ್ನ ನಾವು ಇಲ್ಲಿ ಇದು ಮಾಡಿದ್ವಿ. ಇಲ್ಲಿ ಮೊದಲು ಭೂಮಿ ಹದ ಬಿಫೋರ್ ಪ್ಲಾಂಟಿಂಗು ನಾವು ಲ್ಯಾಂಡ್ ಪ್ರಿಪ್ರೇಷನ್ ಅಂತ ಮಾಡ್ತೀವಿ. ಲ್ಯಾಂಡ್ ಪ್ರಿಪ್ರೇಷನ್ ಹೆಂಗಂತಂದರೆ ಒಂದು Polyhouseಲ್ಲಿ ನಾವು ಸ್ಮಾಲ್ ಪವರ್ ಟಿಲ್ಲರ್ಸ್ ಬರ್ತವೆ. ಪವರ್ ಟಿಲ್ಲರಲ್ಲಿ ನಾವು ಲ್ಯಾಂಡ್ ಪ್ರಿಪ್ರೇಷನ್ ಮಾಡ್ತೀವಿ. ಲ್ಯಾಂಡ್ ಪ್ರಿಪ್ರೇಷನ್ ಮಾಡಿದ ಮೇಲೆ ಪ್ಲಾಸ್ಟಿಕ್ ಮಲ್ಚಿಂಗ್ ಅಂತ ಸಿಗತ್ತೆ. ಪ್ಲಾಸ್ಟಿಕ್ ಹೊದಿಕೆಯಲ್ಲಿ ನಾವು 30 ಮೈಕ್ರಾನ್ ಅನ್ನು ಪ್ಲಾಸ್ಟಿಕ್ ಮಲ್ಚಿಂಗನ್ನು ಉಪಯೋಗ ಮಾಡ್ತೀವಿ. ಪ್ಲಾಸ್ಟಿಕ್ ಮಲ್ಚಿಂಗ್ ಹಾಕೋಕ್ಕಿಂತ ಮುಂಚೆ ಒಳಗಡೆ ಡ್ರಿಪ್ ಲೈನ್ ಅಂತ ಹಾಕಿರ್ತೀವಿ. ಡ್ರಿಪ್ ಲೈನಲ್ಲಿ 16 mm ಮತ್ತು 12 mm ಅಂತಿದೆ. 16 mm ಡ್ರಿಪ್ ಲೈನನ್ನು ಉಪಯೋಗ ಮಾಡಿಕೊಂಡು ಇಲ್ಲಿ ಮಾಡುವಂಥ ತಂತ್ರಜ್ಞಾನವನ್ನು ಯಾವುದು ಮ್ಯಾನ್ಯುವಲ್ ಇಲ್ಲ, ಎಲ್ಲ ಟೆಕ್ನಿಕಲಿ ಇದು ಫುಲ್ಲಿ ಆಟೋಮೇಟೆಡ್ ಅನ್ನು ಮಾಡಿರ್ತೀವಿ. ಇಲ್ಲಿ ಕ್ಯಾಪ್ಸಿಕಮ್ಮಲ್ಲಿ ಬೆಳೆದ ನಂತರ ನಾವು ನರ್ಸರಿಯಿಂದ 15ರಿಂದ 20ರಿಂದ 22 ದಿನಗಳಂಥ ಓಲ್ಡ್ ಪ್ಲಾಂಟನ್ನು ತೊಗೊಂಡು ಬಂದು ಇಲ್ಲಿ ಲ್ಯಾಂಡ್ ಪ್ರಿಪ್ರೇಷನ್ ಆದ ನಂತರ ಸಾಲಿಂದ ಸಾಲಿಗೆ 60 ಸೆಂಟಿಮೀಟ್ರು, ಗಿಡದಿಂದ ಗಿಡಕ್ಕೆ 45 ಸೆಂಟಿಮೀಟ್ರ್ ಹಂತದಲ್ಲಿ ನಾವು ಕ್ಯಾಪ್ಸಿಕಮ್ ಗಿಡಗಳನ್ನು ನಾಟಿ ಮಾಡ್ತಾ ಹೋಗ್ತೀವಿ. ಕಲರ್ಡ್ ಕ್ಯಾಪ್ಸಿಕಮ್ ಆದರೆ 10 ರೂಪಾಯಿ ಕಾಸ್ಟ್ ಆಗುತ್ತೆ. ಒಂದು ಗ್ರೀನ್ ಕ್ಯಾಪ್ಸಿಕಮ್ಗಾದರೆ 3 ರೂಪಾಯಿ ಒಂದು ಗಿಡಕ್ಕೆ ಕಾಸ್ಟ್ ಆಗುತ್ತೆ. ನಮಗೆ ಎಕರೆಗೆ ನಮಗೆ 3700 ಗಿಡಗಳು ನಮಗೆ ಬೇಕಾಗ್ತವೆ. ಪ್ಲಾಂಟಿಂಗ್ ಮಾಡಿದ 15 ದಿನಕ್ಕೊಮ್ಮೆ ರಾಸಾಯನಿಕ ಗೊಬ್ಬರಗಳನ್ನು ಕೊಡ್ತಾ ಹೋಗ್ತೀವಿ. ರಾಸಾಯನಿಕ ಗೊಬ್ಬರಗಳಲ್ಲಿ ನಾವು 19 ಅಂತ ಒಂದು ರಾಸಾಯನಿಕ ಗೊಬ್ಬರ ಬಂದು ಬರುತ್ತೆ. ಆ 19 ಒಂದು 15 ದಿವಸಕ್ಕೊಮ್ಮೆ 6 kg ಅಂತೆ ಅದನ್ನು ಮಿಕ್ಸ್ ಮಾಡಿ ನಾವು ಥ್ರೂ ಡ್ರಿಪ್ಪಲ್ಲಿ ಬಿಡ್ತಾ ಹೋಗ್ತೀವಿ. ಇದು ಕ್ಯಾಪ್ಸಿಕಮ್ ಹಾಕಿದ 45 ದಿವಸಕ್ಕೆ ಅದು ಹೂವು ಬರುತ್ತೆ. 45-50 ದಿವಸಕ್ಕೆ ನಮಗೆ ಸ್ಮಾಲ್ ಆಗಿ ಕಾಯಿ ಬರುತ್ತೆ. ಇದು ಈಗ ನಮಗೆ 65 ದಿನದ ಬೆಳೆಯಾಗಿದ್ದು ನಮಗೆ ಇದರಿಂದ ನಮಗೂ ಒಂದು ಗಿಡದಿಂದ 3ರಿಂದ 4 kg capsicum ನಾವು ತೊಗೊಳ್ಬೋದು. ಕಲರ್ಡ್ ಕ್ಯಾಪ್ಸಿಕಮ್ ಆದರೆ ಒಂದು kgಗೆ 80ರಿಂದ 100 ರೂಪಾಯಿ ಕಾಸ್ಟ್ ಇರುತ್ತೆ. ನಮಗೆ ಗ್ರೀನ್ ಕ್ಯಾಪ್ಸಿಕಮ್ ಆದರೆ 40ರಿಂದ 50 ರೂಪಾಯಿ ಪರ್ kg ಇದಾಗುತ್ತೆ. ಇದರಿಂದ ರೈತರಿಗೆ ನಾವು ಒಂದು ಎಕರೆಗೆ 1,80,000 ಆದಾಯವನ್ನು ಪಡಿಬೋದು ಅಂತ ನಾವು ಇದು ಹೇಳ್ಬೋದು. Polyhouse ಲ್ಲಿ ಟೊಮೆಟೊ, ಕುಕುಂಬರು ಮತ್ತು ಬೀನ್ಸು 4-5 ಕ್ರಾಪ್ಗಳನ್ನು ಡೆಮಾನ್ಸ್ಟ್ರೇಷನ್ ಮಾಡಿದ್ವಿ. ಟೊಮೆಟೊ ಅಲ್ಲಿ ನಾವು ನಾಮದಾರಿಯವರ NS 50 ಅನ್ನುವಂಥ ಒಂದು ಟೊಮೆಟೊ ತಳಿಯನ್ನು ಉಪಯೋಗ ಮಾಡ್ತಿದ್ವಿ. ಇದರಲ್ಲಿ ಸೆಲ್ಫ್ ಲೈಫ್ ಇದು 30ರಿಂದ 35 ದಿನವರೆಗೂ ಅದನ್ನು ನಾವು ಇಟ್ಕೋಬೋದು. ಇದು ಆ ಟೊಮೆಟೊಲ್ಲಿ ಸಹ ನಾವು 25ರಿಂದ 30 ದಿನದ ಸಸಿಗಳನ್ನು ನಾಟಿ ಮಾಡಿ ನಂತರ ಅದಕ್ಕೆ 20 ದಿನಗಳ ನಂತರ ರಾಸಾಯನಿಕ ಗೊಬ್ಬರ ಮತ್ತು ಒಂದು ಪೆಸ್ಟಿಸೈಡ್ ಅಂತ ಹೇಳ್ತೀವಿ, ಅದನ್ನು ರೆಗ್ಯುಲರ್ ಪ್ರಿಕಾಷನ್ ಆಗಿ ಒನ್ಸ್ ಇನ್ ಮಂತಲ್ಲಿ ನಾವು 3-4 ಸ್ಪ್ರೇ ಕೊಡ್ತಾ ಇರ್ತೀವಿ. ಯಾಕಂದರೆ ಟೊಮೆಟೊಗೆ ಮಾಮೂಲಿಯಾಗಿ ಥ್ರಿಪ್ಸು, ಮೈಟ್ಸು ಮತ್ತು ಹೆಲಿಕೋರ್ಪ ಅಂತ ಒಂದು 4-5 ಡಿಸೀಸ್ ಪೆಸ್ಟು ಡಿಸೀಸ್ ಬರೋದ್ರಿಂದ ನಾವು ಅದಕ್ಕೆ ರೆಗ್ಯುಲರ್ ಆಗಿ ಸ್ಪ್ರೇ ಕೊಡ್ತಾ ಇರ್ತೀವಿ. ಅದು ಸಹಿತ ನಮಗೆ 60 ದಿನ ಆದ ನಂತರ ನಮಗೆ ಹೂವು ಬಿಡಲು ಪ್ರಾರಂಭಿಸುತ್ತದೆ. ಅದು 70ರಿಂದ 85 ದಿನಕ್ಕೆ ನಮಗೆ ಫ್ರೂಟ್ ಸಿಗುತ್ತೆ. ಒಂದು ಗಿಡದಿಂದ ನಮಗೆ 7ರಿಂದ 8 kg ನಾವು ಹಣ್ಣನ್ನು ತಗೊಳ್ಬೋದು ಟೊಮೆಟೊನ್ನು. ಅದಕ್ಕೆ Polyhouse ಲ್ಲಿ ಬೆಳೆಯೋದ್ರಿಂದ ಇನ್ನೊಂದು ಮೇನ್ ಅಡ್ವಾಂಟೇಜ್ ಏನಂತಂದರೆ ಥ್ರೂಔಟ್ ಇಯರ್ ಬೆಳಿಬೋದು. ಯಾಕಂದರೆ ಔಟ್ಸೈಡ್ ಮಳೆಗಾಲದಲ್ಲಿ ಹೊರಗಡೆ ಟೊಮೆಟೊ ಬೆಳೆಯಲು ಸಾಧ್ಯ ಇಲ್ಲ. ಆ ಟೈಮಲ್ಲಿ ಮಾರ್ಕೆಟ್ ರೇಟಲ್ಲಿ ಟೊಮೆಟೊ ರೇಟು 20ರಿಂದ 30 kg ಇರುತ್ತೆ. ಆ ಟೈಮಲ್ಲಿ ನಾವು ಟೊಮೆಟೊ ಬೆಳೆದ್ರೆ ರೈತರಿಗೆ ಖಂಡಿತವಾಗಿ ಇಲ್ಲಿ ಹೆಚ್ಚಿನ ಆದಾಯ ಪಡಿಬೋದು ಅಂತ ನಾವು ಹೇಳ್ಬೋದು Polyhouse ಲ್ಲಿ. ಮತ್ತು ಕುಕ್ಕುಂಬರ್ ಅಂತ ಒಂದು ವೆರೈಟಿ ಯೂಸ್ ಮಾಡಿದ್ವಿ. ಇಂಗ್ಲೀಷ್ ಕುಕ್ಕುಂಬರ್ ಅಂತೀವಿ ಅಥವಾ ಯುರೋಪಿಯನ್ ಕುಕ್ಕುಂಬರ್ ಅಂತೀವಿ. ಅದನ್ನು ನಾವು ಅದು 45 ದಿನ ಕ್ರಾಪ್ ಆಗಿರೋದ್ರಿಂದ ನಮಗೆ ಅದು ಸಲಾಡ್ ಪರ್ಪಸ್ ಆಗಿ ಯೂಸ್ ಮಾಡ್ತಾರೆ. ಅದನ್ನು ನಾವು ಗಿಡದಿಂದ ಗಿಡಕ್ಕೆ 90 ಸೆಂಟಿಮೀಟರ್ ಅಂತರದಲ್ಲಿ ಅದು ಡೈರೆಕ್ಟ್ ಬೀಜವನ್ನೇ ನಾವು ಬಿತ್ತನೆ ಭೂಮಿಯಲ್ಲಿ ಬಿತ್ತನೆ ಮಾಡಿ ನಾವು ಬೆಳಿತೀವಿ. ಅದು ಸಹಿತ ನಾವು ರೈತರಿಗೆ ಯೋಗ್ಯವಾದ ಬೆಲೆ ಸಿಗೋದ್ರಿಂದ ಮತ್ತು ಅದು ಅಂದರೆ 1 ಕೆಜಿಗೆ 60ರಿಂದ 70 ರೂಪಾಯಿ ಮಾರ್ಕೆಟ್ ರೇಟ್ ಸಿಗೋದ್ರಿಂದ ರೈತರಿಗೆ ಲಾಭದಾಯಕವಾದ ಬೆಳೆ ಆಗಿದೆ. ನಂತರ ಇನ್ನೊಂದು ಪೋಲ್ ಬೀನ್ಸ್ ಎಲ್ಲ ನಾವು ಇಲ್ಲಿ ಮಲ್ಟಿ ಕ್ರಾಪ್ಸ್ ಅಂತ ನಾವು ಇಲ್ಲಿ ಟ್ರಯಲ್ ಮಾಡೋದ್ರಿಂದ pole beans based on height wise ಲಾಸ್ಟಾಗಿ ಪೋಲ್ ಬೀನ್ಸ್ ಒಂದು ಕ್ರಾಪ್ ಹಾಕ್ಕೊಂಡಿದ್ವಿ. ಪೋಲ್ ಬೀನ್ಸನ್ನು ನಾವು ಅದು ಸಹಿತ ಒಂದು ಲೆಗ್ಯುಮಿನಸ್ ಅಂತ ಕ್ರಾಪ್ ಅಂತ ಹೇಳ್ತೀವಿ. ಅದರಲ್ಲಿ ನಾವು ಬೀಜ ಬಿತ್ತನೆ ಮಾಡಿದ 45 ದಿವಸಕ್ಕೆ ಹೂವು ಪ್ರಾರಂಭ ಆಗುತ್ತೆ. ಹೂವು ಪ್ರಾರಂಭ ಆದ ನಂತರ 10ರಿಂದ 12 ಹಾರ್ವೆಸ್ಟನ್ನು ಮಾಡ್ಬೋದು ಒಂದು ಬಳ್ಳಿಯಿಂದ. ಒಂದು ಬಳ್ಳಿಯಿಂದ ನಮಗೆ 2ರಿಂದ 2.5 kg beans ಸಿಗೋದ್ರಿಂದ ಅದರಲ್ಲಿ ಅತಿ ಹೆಚ್ಚು ಅಂದರೆ Polyhouseಲ್ಲಿ ನಮಗೆ ಅತಿ ಹೆಚ್ಚು ಅಂದರೆ 5,40,000 ಒಂದು ಎಕರೆಗೆ ಆದಾಯವನ್ನು ನಾವು ಪೋಲ್ ಬೀನ್ಸ್ ಬೆಳೆಯೋದ್ರಿಂದ ತಗೋಬೋದು. ಇದರಿಂದ ಏನಾಗುತ್ತೆ ಅಂದರೆ ರೈತನಿಗೆ ಒಂದು ರೇಟ್ ಯಾವುದೇ ಕಡಿಮೆ ಆದರೂ ಇನ್ನೊಂದು ರೇಟಲ್ಲಿ ಫ್ಲಕ್ಚುಯೇಷನ್ ಆಗಿ ಥ್ರೂಔಟ್ ಇಯರು ಫಾರ್ಮರ್ಸು ಗುಡ್ ಇನ್ಕಮನ್ನು ಪಡೆಯಬಹುದು ಅಂತ ಇದರಿಂದ ಹೇಳ್ಬೋದು. ದಿನ ದಿನಕ್ಕೆ ಮಳೆ ನೀರು ಹೆಚ್ಚಾಗಿ ವೇಸ್ಟ್ ಆಗೋದ್ರಿಂದ ನಾವು Polyhouseಗೆ ಇನ್ನೊಂದು ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ, ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ. ಈಗ ಮನೆ ಮೇಲೆ ಹೇಗೆ ಯಾವ ಥರ ನೀವು ರೇನ್ ಬಂದಿರೋ ವಾಟರನ್ನು ಹಾರ್ವೆಸ್ಟ್ ಮಾಡ್ತಿರಲ್ಲ, ಅದೇ ಥರ Polyhouseಗೆ ನಾವು ಎರಡು ಸೈಡ್ Polyhouseಲ್ಲಿ 3 ಸೈಡ್ಸ್ ಬರ್ತವೆ. ಆ ಎರಡು ಸೈಡ್ಸು ಮತ್ತು ಮಧ್ಯೆ ಒಂದು ಗಟಾರ್ ಅಂತ ಬರುತ್ತೆ. ಆ 3 ಸೈಡ್ಸಲ್ಲಿ ನಾವು 6 ಇಂಚಿ ಒಂದು ಪೈಪ್ ಬರುತ್ತೆ. ಆ ಪೈಪ್ನ ಕಟ್ ಮಾಡಿ ಎರಡು ಸೈಡ್ ಹಾಕಿ ಅದರಿಂದ ಬಂದಿರೋಂಥ ವಾಟರನ್ನು Polyhouse ಹಿಂದೆ ಒಂದು ಅದರ ಬೇಸ್ಡ್ ಆನ್ ಕೆಪಾಸಿಟಿ ಮೇಲೆ 10,000 20,000 ಕೆಪಾಸಿಟಿ ಮೇಲೆ ನಾವು ರೇನ್ ವಾಟರ್ ಹಾರ್ವೆಸ್ಟಿಂಗ್ ಟ್ಯಾಂಕನ್ನು ಇಟ್ಕೊಂಡಿರ್ತೀವಿ. ಆ ಟ್ಯಾಂಕಿಂದ ನಾವು ಆ ಪರ್ಟಿಗೇಷನ್ ಅಂತ ಅಂದರೆ ರೇನ್ ವಾಟ್ರಲ್ಲಿ ಎಲ್ಲ ಪ್ಯೂರ್ ಇರೋದ್ರಿಂದ ನಾವು ಯಾವುದೇ ಥರ ಕೆಮಿಕಲ್ಸು ಇದು ಬೆಳೆಗೆ ಯೋಗ್ಯವಾದ ನೀರಿರೋದ್ರಿಂದ ನಾವು ಅದನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ಕ್ರಾಪ್ ಈಲ್ಡ್ ಆಟೋಮೆಟಿಕ್ಕಾಗಿ ಕ್ರಾಪ್ ಈಲ್ಡ್ ಜಾಸ್ತಿ ಆಗುತ್ತೆ. Incidence of the soil borne ಪ್ಯಾಥೋಜನ್ನೂ ಕಡಿಮೆ ಆಗುತ್ತೆ. ಆದ್ದರಿಂದ ನಾವು ಮಳೆ ನೀರಿನ ಕೊಯ್ಲೋತ್ತರ ತಂತ್ರಜ್ಞಾನವನ್ನು ಈ ನಿಟ್ಟಿನಲ್ಲಿ ಅಂದರೆ ಈಗ ದಿನದಿಂದ ದಿನಕ್ಕೆ ಮಳೆ ಪ್ರಭಾವ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಅದನ್ನು ಯೂಸ್ ಮಾಡೋದ್ರಿಂದ ರೈತರಿಗೆ 30ರಿಂದ 40%ನ ವಾಟರ್ ಸೇವಿಂಗ್ ಮಾಡ್ಬೋದು ಅಂತ ನಾವು ಇಲ್ಲಿ ಹೇಳ್ತೀವಿ. ಟ್ಯಾಂಕಲ್ಲಿ ಮಳೆ ನೀರನ್ನು ಕಲೆಕ್ಟ್ ಮಾಡಿದ ನೀರನ್ನು ನಾವು ಥ್ರೂ ಆಟೋಮೇಷನ್ ಮೂಲಕ ನಾವು ಅದನ್ನು ಭೂಮಿಯಲ್ಲೇ ಪೈಪ್ಲೈನ್ ಮಾಡಿಕೊಂಡು ನಾವು ಎರಡು ವಾಲ್ ಕಂಟ್ರೋಲ್ ಮಾಡ್ತೀವಿ. ಒಂದು ಸೆನ್ಸರ್ ಬೇಸು, ಇನ್ನೊಂದು ಟೈಮ್ ಬೇಸ್ ಅಂತ. ಆ ಟೈಮ್ ಬೇಸಲ್ಲಿ ನಾವು ಬೇಸ್ ಆನ್ ಈಗ ಫಾರ್ ಎಕ್ಸಾಂಪಲ್ ಟೊಮೆಟೊ ಒಂದು ಕ್ರಾಪ್ ಆದರೆ ಇವತ್ತು ನೀರು ಹಾಸಿದರೆ ಒನ್ಸ್ ಇನ್ 3 ಡೇಸ್ ಅಂತ ನಾವು ವಾಟ್ರಿಂಗ್ ಅಂತಂದರೆ ನಾವು ಅಲ್ಲಿ ಟೈಮ್ ಬೇಸ್ ಅಂತ ಸೆಟ್ ಮಾಡಿರ್ತೀವಿ. 3 ದಿವಸ ಬಿಟ್ಟು ಆಟೋಮೆಟಿಕ್ ತಾನೇ ವಾಟ್ರಿಂಗ್ ತೊಗೊಳುತ್ತೆ. ಇನ್ನೊಂದು ವಾಲ್ಯೂಮ್ ಬೇಸ್ ಅಂತ ಹೇಳ್ತೀವಿ. ವಾಲ್ಯೂಮ್ ಬೇಸ್ ಅಂತಂದರೆ ಒಂದು ಟೊಮೆಟೊ ಕ್ರಾಪಿಗೆ ಒಂದು ಸ್ಕ್ವೇರ್ ಮೀಟ್ರಿಗೆ 4ರಿಂದ 6 ಲೀಟ್ರ್ ವಾಟರ್ ಅಂತ ಬೇಕಾಗುತ್ತೆ ಅಂತ ಹೇಳ್ತೀವಿ. ಅದನ್ನು ಆ ಸಿಸ್ಟಮಲ್ಲಿ ಫೀಡ್ ಮಾಡೋದ್ರಿಂದ ನಮಗೆ 4ರಿಂದ 6 ಲೀಟ್ರ್ ವಾಟರ್ ಎಷ್ಟು ಬೇಕಾಗತ್ತೆ ಆ ವಾಲ್ಯೂಮ್ ಬೇಸಲ್ಲಿ ಒಂದು ಸೆನ್ಸರ್ ಅಂತ ಇರುತ್ತೆ. ಆ ಸೆನ್ಸರ್ನ ಭೂಮಿಯಲ್ಲಿ ನಾವು ಪಿಯರ್ಸ್ ಮಾಡೋದ್ರಿಂದ ನಮಗೆ ಆಟೋಮೆಟಿಕ್ ಅದು 15% ಮಾಯ್ಶ್ಚರ್ ಇದ್ದಾಗ ಗ್ರೀನ್ ಲೈಟ್ ಬ್ಲಿಂಕ್ ಆಗುತ್ತೆ. ಇವು ಆಟೋಮೆಟಿಕ್ ಮಾಯ್ಶ್ಚರ್ ಏನೋ ಕಡಿಮೆ ಆಗ್ತಾ ಇದ್ದಂಗೆ ರೆಡ್ ಲೈಟ್ ಬ್ಲಿಂಕ್ ಆಗುತ್ತೆ. ಆಗ ನಾವು ಇಮಿಡಿಯೇಟ್ ವಾಟರ್ ಕೊಡಬೇಕಂತ ನಮಗೆ ಅದು ಈ ಸಿಸ್ಟಮನ್ನು ನಾವು ಮೊಬೈಲ್ ಥ್ರೂನು ಆಪ್ರೇಟ್ ಮಾಡ್ಬೋದು. ನಾವು ಎಲ್ಲೇ ಔಟ್ಸೈಡ್ ಎಲ್ಲೇ ಒಂದು 100 ಕಿಲೋಮೀಟರ್ ಡಿಸ್ಟೆನ್ಸಿಂದನೂ ಈ ಸಿಸ್ಟಮ್ನ ನಾವು ಈಸಿಯಾಗಿ ಆಪ್ರೇಟ್ ಮಾಡ್ಬೋದು. ಇನ್ನೊಂದು ಆಟೋಮೇಷನಲ್ಲಿ ನೋಡೋದಾದರೆ ಹ್ಯೂಮಿಡಿಟಿ ಟೆಂಪ್ರೇಚರ್ ಸೆನ್ಸರ್ಸ್ ಅಂತ ಬರುತ್ತೆ. ಅಲ್ಲಿ ನಾವು ಟೆಂಪ್ರೇಚರ್ ಮತ್ತು ರಿಲೇಟಿವ್ ಹ್ಯೂಮಿಡಿಟಿ ಎರಡನ್ನೂ ಮ್ಯಾನೇಜ್ ಮಾಡ್ಬೋದು. ಅಂದರೆ ಯಾವುದೇ ಒಂದು ಬೆಳೆ ಆದರೆ ಅದಕ್ಕೆ ಪರ್ಟಿಕ್ಯುಲರ್ ಒಂದು ಟೆಂಪ್ರೇಚರ್ ಬೇಕು ಬೆಳೆಯೋದಕ್ಕೆ. ಈಗ ಫಾರ್ ಎಕ್ಸಾಂಪಲ್ ಕ್ಯಾಪ್ಸಿಕಮ್ ಬೆಳೆಯೋದಕ್ಕೆ ನಾವು 22ರಿಂದ 25 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ರಿಕ್ವೈರ್ಡ್ ಇರುತ್ತೆ. ಆ 25 ಡಿಗ್ರಿ ಸೆಲ್ಸಿಯಸ್ ಜಾಸ್ತಿ ಆದರೆ ಫ್ಲವರ್ ಡ್ರಾಪ್ ಆಗುತ್ತೆ, ಆವಾಗ ಆಟೋಮೆಟಿಕ್ ಈಲ್ಡ್ ರೆಡ್ಯೂಸ್ ಆಗುತ್ತೆ. ಅವಾಗ ಇದರಿಂದ ನಮಗೆ ಪ್ರತಿ ಕ್ರಾಪ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಆಗಿದ್ದಾಗ ನಾವೇನು ಮಾಡೋದು, ಟೆಂಪ್ರೇಚರ್ ಜಾಸ್ತಿ ಆದಾಗ ಟೆಂಪ್ರೇಚರ್ ಆ್ಯಂಡ್ ರಿಲೇಟಿವ್ ಹ್ಯೂಮಿಡಿಟಿ ಸೆನ್ಸರ್ನ ಯೂಸ್ ಮಾಡೋದ್ರಿಂದ ಫಾಗರ್ಸ್ ಆನ್ ಆಗುತ್ತೆ. ಫಾಗರ್ಸ್ ಆನ್ ಆಗೋದ್ರಿಂದ ನಮಗೆ 3 to 4 degree Celsius ಟೆಂಪ್ರೇಚರ್ನ ರೆಡ್ಯೂಸ್ ಮಾಡ್ಬೋದು. ಇದರಿಂದ ನಮಗೆ ಕ್ರಾಪ್ಗೆ ಎಷ್ಟು ಬೇಕೋ ಅಷ್ಟೇ ಟೆಂಪ್ರೇಚರು ಮತ್ತು ರಿಲೇಟಿವ್ ಹ್ಯೂಮಿಡಿಟಿ ಕೊಡೋದ್ರಿಂದ ನಾವು ಒಂದೇ ಗಿಡದಲ್ಲಿ ಹೆಚ್ಚಿನ ಆದಾಯವನ್ನು ಪಡ್ಬೋದು. ಆವಾಗ ರೈತರಿಗೂ ಹೆಚ್ಚಿನ ಆದಾಯ ಬರುತ್ತೆ.
Polyhouse ಅಲ್ಲದೆ ಓಪನ್ ಫೀಲ್ಡ್ನಲ್ಲೂ ಕೂಡ ಕೃಷಿ ಮಾಡಿ ಯಶಸ್ವಿಯಾಗಬಹುದು. ಆದ್ರೆ ಕೇವಲ ಒಂದೇ ಬೆಳೆಯನ್ನ ಬೆಳೆದ್ರೆ ನಷ್ಟ ಆಗುವುದು ಖಚಿತ. ಅದಕ್ಕಾಗಿ ಇರೋ ಜಮೀನಿನಲ್ಲಿ ವಿವಿಧ ಬೆಳೆಗಳನ್ನ ಬೆಳೆದ್ರೆ ರೈತರು ಎಲ್ಲಾ ಕಾಲದಲ್ಲೂ ಲಾಭ ಗಳಿಸಬಹುದಾಗಿದೆ. ಹಾಗಾದ್ರೆ ಯಾವ ಬೆಳೆ ಬೆಳೆದ್ರೆ ಉತ್ತಮ, ಯಾವ ವಿಧಾನವನ್ನ ಅನುಸರಿಸಿ ಕೃಷಿ ಮಾಡಿದ್ರೆ ಉತ್ತಮ ಇಳುವರಿಯನ್ನ ಪಡೆಯಬಹುದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. Polyhouse ಅಲ್ಲದೆ ಪಾಲಿ ಹೌಸ್ನ ಹೊರವಲಯದಲ್ಲೂ ಕೂಡ ತರಕಾರಿಗಳನ್ನ ಬೆಳೆಯಬಹುದಾಗಿದೆ. ಇರೋ ಜಮೀನಿನಲ್ಲಿ ಸಮಗ್ರ ಬೇಸಾಯದ ಅಡಿಯಲ್ಲಿ ಮೆಣಸಿನಕಾಯಿ, ಸಿಹಿ ಕುಂಬಳಕಾಯಿ, ಬೆಂಡೆಕಾಯಿಯನ್ನ ಅಂತರ ಬೆಳೆಯಾಗಿ ಯಶಸ್ವಿಯಾಗಿ ಬೆಳೆಯಬಹುದಾಗಿದೆ. ತರಕಾರಿ ಬೆಳೆಗಳ ಮಧ್ಯೆ ಅಂತರ ಬೆಳೆಯಾಗಿ ಚೆಂಡು ಹೂ, ಜರ್ಬೇರಾ ಜಾತಿಯ ಹೂಗಳ ಬೆಳೆಯನ್ನ ಕೂಡ ನಾಟಿ ಮಾಡಬಹುದು. ಈ ಹೂವಿಗೂ ಕೂಡ ಮಾರುಕಟ್ಟೆಯಲ್ಲಿ ಅಧಿಕ ಬೇಡಿಕೆ ಇದ್ದು ಉತ್ತಮ ಬೆಲೆಯೂ ಇದೆ. ಹಾಗಾದ್ರೆ ಯಾವೆಲ್ಲ ಪದ್ಧತಿಗಳನ್ನ ಅನುಸರಿಸಿದ್ರೆ ತರಕಾರಿ ಹಾಗೂ ಹೂವಿನ ಕೃಷಿ ಮಾಡಬಹುದು ಅನ್ನೋ ಮಾಹಿತಿ ನಿಮ್ಮ ಮುಂದೆ.
Polyhouse ಜೊತೆಗೆ ನಾವು ಓಪನ್ ಕಂಡೀಷನ್ ಅಂತೀವಿ, ಹೊರಗಡೆಯಲ್ಲಿಯೂ ಸಹ ನಾವು ವಿವಿಧ ತರಕಾರಿಗಳನ್ನು ಇಲ್ಲಿ ಬೆಳೆದಿದ್ದೀವಿ. ಫಾರ್ ಎಕ್ಸಾಂಪಲ್ ಮೆಣಸಿನ್ಕಾಯಿ ಆಗಲಿ, ಬದನೆಕಾಯಿ ಆಗಲಿ, ಬೆಂಡೆಕಾಯಿ ಆಗಲಿ, ಪೋಲ್ ಬೀನ್ಸನ್ನು ಬೆಳೆದಿದ್ದೀವಿ. ಪೋಲ್ ಬೀನ್ಸಲ್ಲಿ ಇಲ್ಲಿ ಹೊರಗಡೆ ಬೆಳೆಯೋದ್ರಿಂದ ಮೇನ್ ಏನಂದರೆ ಇಲ್ಲಿ ಟ್ರೈನಿಂಗ್ ಸಿಸ್ಟಮ್ ವೆರಿ ಡಿಫಿಕಲ್ಟ್ ಆಗುತ್ತೆ. ಟ್ರೈನಿಂಗ್ ವೆರಿ ಡಿಫಿಕಲ್ಟ್ ಆಗಿದೆ. ಒಂದು ಮೆಣಸಿನ್ಕಾಯಿ ಇಲ್ಲಿ ನಾವು ಹೈ ವ್ಯಾಲ್ಯೂ ಅಂದರೆ ಗ್ರೀನ್ ಹೌಸಲ್ಲಿ ನಾವು ಹೈ ವ್ಯಾಲ್ಯೂ ಲೋ ವ್ಯಾಲ್ಯೂಮ್ ಕ್ರಾಪ್ನ ಸೆಲೆಕ್ಟ್ ಮಾಡೋದ್ರಿಂದ ಮೆಣಸಿನ್ಕಾಯಿನ ನಾವು Polyhouse ನಾವು ಸೆಲೆಕ್ಟ್ ಮಾಡೋಕ್ಕಾಗಲ್ಲ. ಇಲ್ಲಿ ಅಂದರೆ ಈ ಮೆಣಸಿನ್ಕಾಯಿಯಲ್ಲಿ ನಾವು ಉಲ್ಕಾ ಅಂತ ಈಸ್ಟ್ ವೆಸ್ಟ್ ಕಂಪ್ನಿ ವೆರೈಟಿಯನ್ನು ಉಪಯೋಗ ಮಾಡ್ತಿದ್ದೀವಿ. ಇಲ್ಲಿ ನಾವು ಸಾಲಿಂದ ಸಾಲಿಗೆ 60 ಸೆಂಟಿಮೀಟ್ರ್, ಗಿಡದಿಂದ ಗಿಡಕ್ಕೆ 75 ಸೆಂಟಿಮೀಟ್ರ್ ಅಂತರದಲ್ಲಿ ನಾವು ಮೆಣಸಿನ್ಕಾಯಿ ಗಿಡಗಳನ್ನು ಹಾಕ್ತೀವಿ. ಇದರಲ್ಲಿ 20ರಿಂದ 25 ದಿನದ ನಂತರ ಇರುವ ಒಂದು ಸಸಿಗಳನ್ನು ತೊಗೊಂಬಂದು ನಾಟಿ ಮಾಡ್ತೀವಿ. ಒಂದು ಎಕರೆಗೆ 3000ರಿಂದ 3700 ಸಸಿಗಳು ಬೇಕಾಗುತ್ತವೆ. ಅವು ಇದ್ರ ಒಂದು ಗಿಡದಿಂದ ನಮಗೆ 1.5ರಿಂದ 2 kg ನಮಗೆ ಹಸಿ ಮೆಣಸಿನ್ಕಾಯಿ ಸಿಗುತ್ತೆ. ಅಂದರೆ ಈ ಒಬ್ಬ ರೈತರಿಗೆ ಹಸಿ ಮೆಣಸಿನ್ಕಾಯಿ ರೇಟ್ ಕಡಿಮೆ ಆದಾಗ ನಾವು 3-4 ಹಾರ್ವೆಸ್ಟ್ ಮಾಡಿ ಆಮೇಲೆ ನಾವು ಇದನ್ನು ಕೆಂಪು ಮೆಣಸಿನ್ಕಾಯಿ ಥರ ಬಿಡ್ಬೋದು. ಆವಾಗ ನಮಗೆ ಒಣ ಮೆಣಸಿನ್ಕಾಯಿ ಮಾಡಿಕೊಂಡ್ರೆ ಒಂದು ಕೆ ಜಿಗೆ ನಮಗೆ 80ರಿಂದ 100 ರೂಪಾಯಿ ತನಕ ಒಂದು ಕೆ ಜಿಗೆ ಸಿಗುತ್ತೆ. ಇದರಿಂದ ನಮಗೆ ಡ್ಯುಯಲ್ ಪರ್ಪಸ್ ಆಗಿಯೂ ಯೂಸ್ ಮಾಡ್ಬೋದು. ಮೆಣಸಿನ್ಕಾಯಿ ರೇಟ್ ಇದ್ದಾಗ ನಾವು ಹಸಿ ಮೆಣಸಿನ್ಕಾಯಿ ಉಪಯೋಗ ಮಾಡ್ಬೋದು, ರೇಟ್ ಇಲ್ಲದಾಗ ನಾವು ಅದನ್ನು ಡ್ರೈ ಮಾಡಿ ಒಣ ಮೆಣಸಿನ್ಕಾಯಿ ಮಾಡೋದ್ರಿಂದ ರೈತರಿಗೆ ಎರಡು ಥರನೂ ಉಪಯೋಗ ಆಗುತ್ತೆ. ಅದರಿಂದ ಮೆಣಸಿನ್ಕಾಯಿ ಕೃಷಿ ತೋಟಗಾರಿಕೆಯಲ್ಲಿ ಹೆಚ್ಚಿನ ಆದಾಯ ಬರುವಂಥ ಬೆಳೆ ಅಂತ ಹೇಳ್ಬೋದು. ಇದರಲ್ಲಿ ಮೇಜರ್ ಆಗಿ ಒಂದು ಥ್ರಿಪ್ಸು ಮೈಟ್ಸ್ ಅಂತ ಬರುತ್ತೆ. ಕಂಟ್ರೋಲ್ ಮಾಡಲು ನಾವು ಟ್ರ್ಯಾಪ್ ಕ್ರಾಪ್ ಅಂತೀವಿ ಅಥವಾ ಆಕರ್ಷಣೆ ಬೆಳೆಯಾಗಿ ಚೆಂಡು ಹೂವನ್ನು 16 ಲೈನ್ ಆದಮೇಲೆ ಒಂದು ಲೈನ್ ಚೆಂಡು ಹೂವು ಅಂತಲೂ ನಾವು ಹಾಕ್ತೀವಿ. ಇದರಿಂದ ನಾವು ಪೆಸ್ಟ್ 30ರಿಂದ 40% ಪೆಸ್ಟ್ ಇನ್ಸಿಡೆನ್ಸನ್ನು ರೆಡ್ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ನಾವು ಅಂದರೆ ಹೂವಿನ ಆದಾಯನೂ ನಮಗೆ ಎಡಿಷ್ನಲ್ ಆಗುತ್ತೆ. ಇದು ಮೆಣಸಿನ್ಕಾಯಿ ಈ ಥರ ನಾವು ಮೆಣಸಿನ್ಕಾಯಿ ಬೆಳೆಯೋದ್ರಿಂದ ಹೆಚ್ಚಿನ ಆದಾಯವನ್ನು ಪಡೆಯಬಹುದು. ಅದೇ ರೀತಿ ನಾವು ಬದನೆ ಗಿಡ ಸಹ ಇದು ಮಾಡಿ ಬದನೆ ಗಿಡದಲ್ಲಿ ನಾವು ಅರ್ಕ ಸೀರೀಸ್ ಅಂತ IHR ತಳಿ ಅಂತ ಹೆಸರುಘಟ್ಟ ಅಂತ ನಮ್ಮದೊಂದು ಇನ್ಸ್ಟಿಟ್ಯೂಟ್ ಇದೆ, ಅದರ ತಳಿಯನ್ನು ನಾವು ಉಪಯೋಗ ಮಾಡಿದ್ವಿ. ಇದು ಗ್ರೀನ್ ಲಾಂಗ್ ಬರುತ್ತೆ ಫ್ರೂಟ್ಸು. ಇನ್ನೊಂದು ಲಲಿತ್ ಅಂತ ವೆರೈಟಿ ಇದೆ, ರೌಂಡ್ ಪರ್ಪಲ್. ಅಂದರೆ ನಾರ್ಮಲಿ ಕನ್ಸ್ಯೂಮರ್ಸು ಪರ್ಪಲ್ ಕಲರ್ನ ನಾವು ವೆಜಿಟೇಬಲ್ ಪರ್ಪಸ್ ಆಗಿ ಯೂಸ್ ಮಾಡ್ತಾರೆ. ಮತ್ತು ಗ್ರೀನಿಶ್ ಲಾಂಗ್ ಇರೋದನ್ನು ನಾವು ರೈಸ್ ಜೊತೆ ವಾಂಗಿ ಬಾತ್ ಈ ಥರ ರೈಸ್ ಐಟಮ್ ರೆಡಿ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಆದ್ದರಿಂದ ಈ ಲಲಿತ್ ಅನ್ನೋ ವೆರೈಟಿ ಜಾಸ್ತಿ ಪಾಪ್ಯುಲರ್ ಅಂತ ಹೇಳ್ಬೋದು. ಅಂದರೆ ಇದು ಚಿಕ್ಕದಾಗಿ ಕಾಯಿ ಇರೋದ್ರಿಂದ ನಮಗೆ ಒಂದು ಮತ್ತು ಇದೇ ಇದನ್ನು ನಾವು 30ರಿಂದ 35 ದಿನದ ಸಸಿಗಳನ್ನು ಒಂದು ಸಾಲಿಂದ ಸಾಲಿಗೆ 60 ಸೆಂಟಿಮೀಟರ್ ಮತ್ತು ಗಿಡದಿಂದ ಗಿಡಕ್ಕೆ 75 ಸೆಂಟಿಮೀಟರ್ ಅಂತರದಲ್ಲಿ ನಾವು ಇದನ್ನು ನಾಟಿ ಮಾಡ್ಬೋದು. ಇದರಲ್ಲಿ ಒಂದು ಶೂಟ್ ಬೋರರ್ ಅನ್ನೋದು ಒಂದು ಜಾಸ್ತಿ ತೊಂದರೆ ಮಾಡೋದ್ರಿಂದ ನಮಗೆ ಅದಕ್ಕೆ ಅದೇ ಜಾಸ್ತಿ ತೊಂದರೆ ಮಾಡೋದ್ರಿಂದ ಅದಕ್ಕೆ ಕೊರಾಜಿನ್ ಅಂತ ಒಂದು ಕೆಮಿಕಲ್ ಬರುತ್ತೆ, ಅದನ್ನು ಸ್ಪ್ರೇ ಮಾಡೋದ್ರಿಂದ ಅದನ್ನು ಕಂಟ್ರೋಲ್ ಮಾಡ್ಬೋದು. ಅದೇ ರೀತಿ ನಾವು ಬೆಂಡೆಕಾಯಿಯನ್ನು ಸಹ ಬೆಳೆದಿದ್ದೀವಿ ಹೊರಗಡೆ. ಬೆಂಡೆಕಾಯಿಯಲ್ಲಿ ನಾವು ಅರ್ಕ ಅನಾಮಿಕ ಅಂತ ಒಂದು ಹೆಸರುಗಡ್ಡೆ ತಳಿಯನ್ನು ಉಪಯೋಗ ಮಾಡಿದ್ದು. ಇದು ಬೀಜ ಬಿತ್ತನೆ ಮಾಡಿದ 30 ದಿವಸಕ್ಕೆ ನಮಗೆ ಈಲ್ಡ್ ಸ್ಟಾರ್ಟ್ ಆಗುತ್ತೆ. ನಾವು ಬೆಂಡೆಕಾಯಿಯಲ್ಲಿ ನಾವು 10ರಿಂದ 12 ಹಾರ್ವೆಸ್ಟ್ವರೆಗೂ ಬರುತ್ತೆ. ಒಂದು ಗಿಡದಿಂದ ನಮಗೆ 3.5ರಿಂದ 4 kg ಇಳುವರಿಯನ್ನು ಪಡೆಯಬಹುದು. ಆದ್ದರಿಂದ ಬೆಂಡೆಕಾಯಿಯು ಸಹ ರೈತರಿಗೆ ಆದಾಯದಾಯಕ ಬೆಳೆ ಅಂತ ನಾವು ಹೇಳ್ಬೋದು. ಇನ್ನೊಂದು ಪೋಲ್ ಬೀನ್ಸ್ ಅಂತ ಹಾಕ್ಕೊಂಡಿದ್ದೀವಿ. ಪೋಲ್ ಬೀನ್ಸಲ್ಲಿ ನಮಗೆ ಮೇಜರ್ ಏನಂದರೆ ಟ್ರೈನಿಂಗ್ ಅಂದು ಒಂದು ಪ್ರಾಬ್ಲಮ್ ಆಗುತ್ತೆ. ಬಟ್ ಟ್ರೈನಿಂಗ್ ಒಂದು ಪ್ರಾಬ್ಲಮ್ನ ನಾವು ಅವಾಯ್ಡ್ ಮಾಡಿಬಿಟ್ರೆ ರೈತರಿಗೆ ಹೆಚ್ಚು ಅಂದರೆ ಒಂದು ಗಿಡದಿಂದ ನಮಗೆ 3ರಿಂದ 4 kgವರೆಗೂ ಬೀನ್ಸನ್ನು ತಗೊಳ್ಬೋದು. ಅದು 90 ದಿನದ ಇವೆಲ್ಲ ಮೆಣಸಿನಕಾಯಿ, ಬೆಂಡೆಕಾಯಿ, ಬೀನ್ಸು ಇವೆಲ್ಲ 90ರಿಂದ 120 ದಿನದ ಕ್ರಾಪ್ ಆಗಿರೋದ್ರಿಂದ ರೈತರು ವರ್ಷಕ್ಕೆ 2 ಬೆಳೆಗಳನ್ನು ತಗೊಳ್ಳೋದ್ರಿಂದ ನಮಗೆ ಒಂದು ಬೆಳೆಯಲ್ಲಿ ಅವರಿಗೆ ಆದಾಯ ಅಂದರೆ ರೇಟ್ ಬರಲಿಲ್ಲ ಅಂದರೆ ಇನ್ನೊಂದು ಬೆಳೆಯಲ್ಲಿ ಆದರೂ ಬರ್ಬೋದು. ಆದ್ದರಿಂದ ರೈತರು ಕಂಟಿನ್ಯೂಸ್ ಆಗಿ ಅಂದರೆ ಬಟ್ ಸೊಲ್ನೇಷಿಯಸ್ ಕ್ರಾಪ್ ಅಂತ ಹೇಳ್ತೀವಿ. ಸೊಲ್ನೇಷಿಯಸ್ ಅಂತಂದರೆ ಟೊಮೆಟೊ, ಕ್ಯಾಪ್ಸಿಕಮ್ಮು, ಬ್ರಿಂಜಾಲು ಈ ಕ್ರಾಪ್ನ ನಾವು ಕಂಟಿನ್ಯೂಸ್ ಆಗಿ ಬೆಳಿಬಾರ್ದು. ಈ ಬೆಳೆ ಆದ ಮೇಲೆ ಒಂದು ಕುಕ್ಕುರ್ ಬೀಡ್ಸ್ ಅಥವಾ ಲೆಗ್ಯುಮಿನಸ್ ಅಂತ ಬೆಳೆ ಅಂತೀವಿ. ಆ ಬೆಳೆನ ರೊಟೇಷನ್ ಮಾಡೋದ್ರಿಂದ ನಾವು ಹೆಚ್ಚಿನ ಆದಾಯವನ್ನು ಪಡೆಯಬಹುದು. ಇದು ಗ್ಲ್ಯಾಡಿಯೋಲಸ್ ಅಂತ ಒಂದು ಹೂವಿನ ಬೆಳೆಯಾಗಿದ್ದು, ಇದು 60ರಿಂದ 65 ದಿನಗಳಿಗೆ, 60ರಿಂದ 80 ದಿನಗಳಿಗೆ ಬೆಳೆಯುವಂಥ ಬೆಳೆಯಾಗಿದೆ. ಇದು ಯಾವ ಥರ ಅಂತಂದರೆ, ಇದು ಒಂದು ಗಡ್ಡೆ ಥರ ಬರುತ್ತೆ. ಗಡ್ಡೆ ಅಂದರೆ ನಾವು ಒಂದು 30ರಿಂದ 35 ಗ್ರಾಮ್ ಬರುವಂಥ ಒಂದು ಗಡ್ಡೆನ ನಾವು ಭೂಮಿಯನ್ನು ಹದ ಮಾಡಿದ ನಂತರ ಗಡ್ಡೆಯನ್ನು ಸೋಯಿಂಗ್ ಯಾವುದೇ ಆದರೂ ಫಂಗಿಸೈಡ್ಸ್ ಅಂತ ಹೇಳ್ತೀವಿ, ಬಾವಿಸ್ಟಿನು ಅಥವಾ ಕಾಪರ್ ಆಕ್ಸಿಕ್ಲೋರೈಡು, ಕಾರ್ಬನ್ ಡೈಜಿನಲ್ಲಿ ನಾವು ಟ್ರೀಟ್ ಮಾಡಿದ ನಂತರ ಆ ಗಡ್ಡೆಯನ್ನು ಸೋಕ್ ಮಾಡಿ ಹಾಕಿದ 45 ದಿವಸಕ್ಕೆ ಇದು ಈಲ್ಡ್ ಸ್ಟಾರ್ಟ್ ಆಗುತ್ತೆ. ಒಂದು ಗಿಡದಿಂದ ನಮಗೆ 2 ಸ್ಪೈಕ್ ಬರ್ತವೆ. 2 ಸ್ಪೈಕ್ ಅಂತಂದರೆ ನಿಮಗೆ ಒಂದು ಸ್ಪೈಕ್ ಯಾವ ಥರ ಹಾರ್ವೆಸ್ಟ್ ಮಾಡ್ಬೇಕಂದ್ರೆ ಒಂದು ಸ್ಪೈಕಲ್ಲಿ 1ರಿಂದ 2 ಫ್ಲೋರೆಟ್ಸ್ ಓಪನ್ ಮಾಡಿದ ಮುಂದೆ ನಂತರ ಇದು ಸ್ಪೈಕನ್ನು ಹಾರ್ವೆಸ್ಟ್ ಮಾಡಬೇಕು. ಒಂದು ಸ್ಪೈಕು ನಿಮಗೆ 7ರಿಂದ 8 ದಿವಸವರೆಗೂ ವೇಸ್ಟ್ ಲೈಫ್ ಇರುತ್ತೆ. ಆ ವೇಸ್ಟ್ ಲೈಫನ್ನು ಜಾಸ್ತಿ ಮಾಡಲು ನಾವು ಸುಕ್ರೋಸ್ ಸೊಲ್ಯೂಷನ್ನು ಅಥವಾ 8 HQC ಅಂತ ಒಂದು ಕೆಮಿಕಲ್ಸ್ ಬರುತ್ತೆ, ಅದನ್ನು ಉಪಯೋಗ ಮಾಡೋದ್ರಿಂದ ನಮಗೆ 10ರಿಂದ 12 ದಿವಸವರೆಗೂ ನಾವು ಇದನ್ನು ಜಾಸ್ತಿ ದಿನ ಇಡ್ಬೋದು. ಇದು ಮೇಜರಾಗಿ ಅಂದರೆ ಈ ಪ್ರತಿಯೊಂದು ಸ್ಪೈಕಿಗೆ ನಮಗೆ 5ರಿಂದ 6 ರೂಪಾಯಿಗೆ ಇದನ್ನು ತೊಗೊಳ್ತಾರೆ ಹೊರಗಡೆ. ಇದನ್ನು ಯೂಶ್ವಲಾಗಿ ನಾವು ಮದುವೆ ಸಮಾರಂಭಗಳಲ್ಲಿ ಡೆಕೋರೇಷನ್ ಪರ್ಪಸ್ಗಾಗಿ ಯೂಸ್ ಮಾಡ್ತೇವೆ. ಇಲ್ಲಿ ನಮಗೆ ಇಲ್ಲಿ ವಿವಿಧ ಕಲರ್ಸ್ ಬರ್ತವೆ, ಪರ್ಪಲು, ರೆಡ್ಡು. ನಾವು IHR Hesaraghatta ಅಂತ ಒಂದು ದೊಡ್ಡ ಸಂಸ್ಥೆಯಿಂದ ನಾವು ಇದನ್ನು ಡೆವಲಪ್ ಮಾಡಿದ್ದಾರೆ. ಅದರಿಂದ ನಾವು ತೊಗೊಂಡು ಬಂದು ಇಲ್ಲಿ ಪ್ಲಾಂಟಿಂಗ್ ಮಾಡಿದ್ದೀವಿ. ಇಲ್ಲಿ ನಾವು 10 ವಿವಿಧ ತಳಿಗಳನ್ನು ಉಪಯೋಗ ಮಾಡಿದ್ದೀವಿ. ಅರ್ಕ ಕುಂಕುಮ, ಅರ್ಕ ಪ್ರಥಮ, ಅರ್ಕ ದರ್ಶನು, ಅರ್ಕ ಆಯುಷು, ಅರ್ಕ ಸ್ವಪ್ನ ಅಂತ ವಿವಿಧ, ಅಂದರೆ ಬೇಸ್ಡ್ ಆನ್ ಈ ಕುಂಕುಮ ಅಂತಂದರೆ ಹೆಸರಲ್ಲೇ ಬರುತ್ತೆ, ಇದು ರೆಡ್ ಕಲರ್ ಅಂತ. ಈ ಥರ IHR ಅವರು ತಮ್ಮ ಹೆಸರಿಗೆ ತಕ್ಕಂತೆ ವೆರೈಟಿಗಳನ್ನು ಡೆವಲಪ್ ಮಾಡಿದ್ದಾರೆ. ಈ ಥರ ಒಂದು IHR ಅಲ್ಲಿ ಒಂದು 100 ವಿವಿಧ ವೆರೈಟಿಗಳಿದಾವೆ ಗ್ಲಾಡಿಯೋಲಸಲ್ಲಿ. ನಾವು ಇದರಿಂದ ನಮಗೆ ವೇಸ್ಟ್ ಲೈಫ್ ಒಂದೊಂದು ಪರ್ಪಲ್ ವೆರೈಟಿ ನಮಗೆ 6ರಿಂದ 7 ದಿವಸ ವೇಸ್ಟ್ ಲೈಫ್ ಬಂತಂದರೆ, ಕುಂಕುಮ ಅಂತ ವೆರೈಟಿ ಇದೆ, ಅದನ್ನು ನಾವು 10ರಿಂದ 12 ದಿವಸವರೆಗೂ ಇಡ್ಬೋದು. ಈ ಥರ ವೆರೈಟಿಯಲ್ಲಿ ಬೇರೆ ಬೇರೆ ವೇಸ್ಟ್ ಲೈಫು ಡಿಫ್ರೆನ್ಸ್ ಆಗುತ್ತೆ. ಇದು ರೈತರಿಗೆ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಆದಾಯದಾಯಕವಾದ ಬೆಳೆಯಾಗಿದೆ. ಯಾಕಂದರೆ ಒಮ್ಮೆ ಕಾರ್ಮ್ಸನ್ನು ನಾವು ಹಾಕಿದರೆ ಇದಕ್ಕೆ ಇದು ಪ್ರೊಪಗೇಷನು ಕಾರ್ಮ್ಸ್ ಅಂತೀವಿ. ಒಂದು ಕಾರ್ಮ್ಸ್ನಿಂದ ಒಂದು 5-6 ಕಾರ್ಮೆಲ್ಸ್ ಅಂತ ಬಂದಿರ್ತವೆ. ಅದನ್ನು ಈ ಮತ್ತೆ 3 ತಿಂಗಳಾದಮೇಲೆ ನೀವು ಅದನ್ನು ಉಪಯೋಗ ಮಾಡೋದ್ರಿಂದ ಕಂಟಿನ್ಯೂಸ್ ಆಗಿ ನಿಮಗೆ ಮಲ್ಟಿಪ್ಲಿಕೇಶನ್ ಮಾಡ್ಬೋದು. ಒಂದು ಕಾರ್ಮ್ಸ್ ಬಂದುಬಿಟ್ಟು ನಮಗೆ 7ರಿಂದ 8 ರೂಪಾಯಿ ಸಿಗುತ್ತೆ. ಅದನ್ನು ನೀವು ಕಾರ್ಮ್ಸನ್ನು ಮಾಡಿ ಸೇಲ್ ಮಾಡ್ಬೋದು, ಫ್ಲವರ್ಸನ್ನು ಸೇಲ್ ಮಾಡ್ಬೋದು. ಇಲ್ಲಿ ರೈತರಿಗೆ ಎರಡು ಥರನಾಗಿ ಲಾಭದಾಯಕವಾದ ಕ್ರಾಪ್ ಇದಾಗಿದ್ದು, ಇಲ್ಲಿ ಕಾರ್ಮ್ಸನ್ನು ನಮಗೆ ಸೇಲ್ ಆಗುತ್ತೆ, ಒಂದು ಫ್ಲವರ್ಸು ಸೇಲ್ ಆಗುತ್ತೆ. ಈ ಥರ ಮಾಡೋದ್ರಿಂದ ನಾವು ಬಟ್ ಇದನ್ನು ರೆಗ್ಯುಲರಾಗಿ ಕ್ರಾಪ್ ಹಾಕಬಾರ್ದು. 3 ತಿಂಗಳು 4 ತಿಂಗಳು ಬಿಟ್ಟು ಒಂದು ಕ್ರಾಪ್ ಆದಮೇಲೆ 4 ತಿಂಗಳು ಆದಮೇಲೆ ಆ ಗಡ್ಡೆಯನ್ನು ಉಪಯೋಗ ಮಾಡಬೇಕು. ಯಾಕಂದರೆ ಒಂದು ಡಾರ್ಮನ್ಸಿ ಅಂತ ಒಂದು ಫಿಸಿಯಾಲಜಿ ಬರುತ್ತೆ, ಆ ಡಾರ್ಮನ್ಸಿ ಬ್ರೇಕ್ ಮಾಡಿದ ನಂತರ ಈ ನೆಕ್ಸ್ಟ್ ಈ ಕ್ರಾಪು ಬೆಳಿಬೋದು. ನಾವು ಇಲ್ಲಿ ಅಂದರೆ ಚಿಕ್ಕ ಚಿಕ್ಕ ಜಾಗದಲ್ಲಿ ನಾವು ಬೇರೆ ಬೇರೆ ಅಂದರೆ 5-6 ವಿವಿಧ ತರಕಾರಿ ಬೆಳೆಯೋದ್ರಿಂದ ನಮಗೆ ರೈತರಿಗೆ ಯಾವುದೇ ಒಂದು ತರಕಾರಿಯಲ್ಲಿ ಕಡಿಮೆ ಆದಾಯ ಬಂದಾಗ ಇನ್ನೊಂದು ತರಕಾರಿಯಲ್ಲಿ ಅದು ಮ್ಯಾನಿಕ್ಯುಲೇಟ್ ಆಗ್ಬೋದು. ಆ ಥರದಿಂದ ನಾವು ರೈತರಿಗೆ ಒಂದೇ ಬೆಳೆಯನ್ನು ಅಡ್ವೈಸ್ ಮಾಡೋಕ್ಕಿಂತ ನಾಲ್ಕೈದು ಬೆಳೆಗಳನ್ನು ಬೆಳೆಸುವುದರಿಂದ ನಮಗೆ ರೈತರಿಗೆ ಥ್ರೂಔಟ್ ಇಯರು ಸ್ಟೇಬಲ್ ಆಗಿ ಇರೋ ಥರ ನಾವು ಮಾಡ್ಬೋದು ಅಂತ ಹೇಳ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಒಂದೇ Polyhouse ನಲ್ಲಿ ಯಾವೆಲ್ಲ ಬೆಳೆಗಳನ್ನ ಯಶಸ್ವಿಯಾಗಿ ಬೆಳಿಬಹುದು ಅಂತ. ಅಷ್ಟೇ ಅಲ್ಲ, ಓಪನ್ ಫೀಲ್ಡ್ ನಲ್ಲೂ ಕೂಡ ವಿವಿಧ ತರಕಾರಿಗಳು, ಹೂವಿನ ಕೃಷಿ ಅಲ್ಲದೆ ಡೆಕೋರೇಟೆಡ್ ಹೂಗಳನ್ನ ಬೆಳೆದು ಅಧಿಕ ಲಾಭ ಗಳಿಸಬಹುದು ಅಂತ. ಇದು ಇವತ್ತಿನ ಅನ್ನದಾತ ಕಾರ್ಯಕ್ರಮ. ನಾಳಿನ ಅನ್ನದಾತ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.